ಚೀನಾದಲ್ಲಿ H M P virus ಹೆಚ್ಚಾಗ್ತಿದೆ ಅನ್ನುವಂತಹ ಸಾಲು ಸಾಲು ವರದಿಗಳ ಬೆನ್ನಲ್ಲೇ ಭಾರತದಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಈಗ ಅದೇ H M P virus ಪತ್ತೆಯಾಗಿದೆ. ಕೊರೋನಾ ಸೋಂಕಿನ ಕರಾಳ ಛಾಯೆಯಿಂದ ಹೊರಬಂದು ಚೇತರಿಸಿಕೊಳ್ತಾ ಇರುವಂತಹ ನಮ್ಮ ಜನ ಈ ವೈರಸ್ ಹೆಸರು ಕೇಳಿ ಮತ್ತೆ ಆತಂಕಕ್ಕೊಳಗಾಗಿದ್ದಾರೆ. ದೇಶದಲ್ಲಿ ಕೋವಿಡ್ ರೀತಿಯ ಸಂದರ್ಭ ಮತ್ತೆ ಮರುಕಳಿಸುತ್ತಾ, Lockdown ಆಗುತ್ತಾ, ಈ ವೈರಸ್ ಕೋವಿಡ್ನಷ್ಟೇ ಅಪಾಯಕಾರಿನ ಎಂಬೆಲ್ಲ ಚರ್ಚೆಗಳು ಕೂಡ ಜೋರಾಗಿವೆ. ಹೀಗಾಗಿ ಈ H M P virus ಅಂದ್ರೇನು? ನಿಜಕ್ಕೂ ಚೀನಾದಲ್ಲಿ H M P virus ಉಲ್ಬಣವಾಗಿದೆಯಾ? ಚೀನಾದಲ್ಲಿನ ಪರಿಸ್ಥಿತಿಯ ಬಗ್ಗೆ ಅಲ್ಲಿ ನೆಲೆಸಿರುವಂತಹ ನಮ್ಮ ಕನ್ನಡಿಗರು ಏನ್ ಹೇಳ್ತಾರೆ? ಅಷ್ಟಕ್ಕೂ ಈ ಸೋಂಕಿನ ಗುಣಲಕ್ಷಣಗಳೇನು? ಇದರಿಂದ ಗುಣಮುಖರಾಗೋದು ಹೇಗೆ? ಈ ವೈರಸ್ ಬಗ್ಗೆ ತಜ್ಞರು ಮತ್ತೆ ಆರೋಗ್ಯ ಇಲಾಖೆಯ ಸಚಿವರು ಏನ್ ಹೇಳ್ತಾರೆ ಅನ್ನೋದನ್ನ ಒಂದೊಂದಾಗಿ ಬಿಡಿಸಿ ಹೇಳ್ತೀವಿ ಕೇಳಿ. ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟದ ಸುದ್ದಿ ಮಾಡ್ತಾ ಇರುವಂತಹ, ಜನರಲ್ಲಿ ತೀವ್ರ ಆತಂಕವನ್ನ ಸೃಷ್ಟಿ ಮಾಡಿರುವ ಈ ಸೋಂಕಿನ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ತಿಳಿದುಕೊಳ್ಳೋದಕ್ಕೂ ಮುಂಚೆ ಚೀನಾದಲ್ಲಿ ಸದ್ಯದ ಪರಿಸ್ಥಿತಿ ಹೇಗಿದೆ, ಈ H M P virus ಬಗ್ಗೆ ಅಲ್ಲಿ ನೆಲೆಸಿರುವಂತಹ ನಮ್ಮ ಕನ್ನಡಿಗರು ಏನ್ ಹೇಳ್ತಾರೆ ಅನ್ನೋದನ್ನ ಒಮ್ಮೆ ಕೇಳಿಸ್ಕೊಳ್ಳಿ.
ಚೈನಾದಿಂದ ಡಾಲಿಯನ್ ಸಿಟಿ ಇದು, ನಾರ್ತ್ china. ಈಗ ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಇತ್ತೀಚೆಗೆ ಒಂದು ವಾರದ ಈ ಕಡೆ ಆ, ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಸಿಕ್ಕಾಪಟ್ಟೆ ಜನ ಸತ್ತೋಗ್ತಾ ಇದ್ದಾರೆ. ಹಾಸ್ಪಿಟ್ಲಲ್ಲಿ ಹೆಣ ಇಟ್ಕೊಳಕ್ ಜಾಗ ಇಲ್ಲಂತೆ. ಅದೇ ಸಿಕ್ಕಾಪಟ್ಟೆ ರೂಮರ್ಸ್ ಅಲ್ಲಿಗೆ ಹೊಡಿತಾನೆ ಇದ್ದಾರೆ ಹಂಗೆ ಟಿವಿ ಚಾನೆಲ್ನವರು ಅವರು ಇವರು. ಇಲ್ಲಿ ನೋಡ್ರಿ, ಡಾಲಿಯನ್ ಸಿಟಿ ನಾರ್ಮಲ್ ಆಗಿದೆ ಎಲ್ಲದು, ಏನೇನು ಸಮಸ್ಯೆಗಳು ಇಲ್ಲ. ಅಲ್ಲಿ ನೀವು ತೋರ್ಸಷ್ಟು ಅದನ್ನ ವೈಭವೀಕರಣ ಮಾಡಿ ಅಷ್ಟೆಲ್ಲ ಹೈಪ್ ಮಾಡಿ ನ್ಯೂಸ್ ಎಲ್ಲ ತೋರಿಸಿ ತೋರಿಸಿ ಜನಕ್ಕೆ ಮೊದಲೇ ಸುಸ್ತಾಗಿದ್ದಾರೆ, ಎಲ್ಲ ಹಾರ್ಟ್ ಅಟ್ಯಾಕ್ ಮಾಡಿಬಿಡ್ತಾರೆ ಜನನ್ನ. ಇಲ್ಲ ಅಂತದೇನು ನಡೀತಾ ಇಲ್ಲ, ಲೈಫ್ ನಾರ್ಮಲ್ ಆಗಿದೆ ನೋಡ್ರಿ. ಇದೆಲ್ಲ ಶಾಪಿಂಗ್ ಮಾಲು, ಎಲ್ಲಾ ಕಡೆನೂ ಜನಗಳು ತಿರ್ಗಾಡ್ತಾ ಓಡಾಡ್ತಾ ಯಾವುದೂ ಸಮಸ್ಯೆ ಇಲ್ಲ. ನೀವು ಅಲ್ಲಿ ತೋರ್ಸಷ್ಟು ದಯವಿಟ್ಟು ಅಂಥದ್ದೆಲ್ಲ ಜನಕ್ಕೆ ಹೆದರ್ಸಿ ನಿಮ್ಮ ಟಿ ಆರ್ ಪಿಗೋಸ್ಕರ ಅಥವಾ ನೀವು ನಿಮ್ಮ ಚಾನಲ್ ಬೆಳ್ಸೋಕ್ಕೋಸ್ಕರ ಏನೇನೋ ಸುಳ್ಳು ಸುದ್ದಿಗಳು ನಂಬಿಸಿ ಜನಕ್ಕೆ ತೊಂದರೆ ಕೊಡಬೇಡಿ. ಅಂಥದ್ದೇನೂ ಆಗಿಲ್ಲ ಚೈನಾದಲ್ಲಿ. ಯಾಕಂದ್ರೆ ನಾನಿಲ್ಲಿ ಎರಡ್ ಸಾವಿರದ ಎಂಟರಿಂದಾನು ಇರೋದು ಚೈನಾದಲ್ಲಿ. ಅಂಥದ್ದೇನಾದ್ರು ಪರಿಸ್ಥಿತಿ ಇದ್ರೆ ನಮ್ಗೆ ಗೊತ್ತಾಗುತ್ತಿಲ್ಲ. ನಾವು ನಮ್ಗೆ ಸ್ಟೂಡೆಂಟ್ಗಳು, ಆಮೇಲೆ ನಮ್ಗೆ ಎಲ್ಲ ಜನಗಳು ಸಿಗ್ತಾರೆ, ಮಾತಾಡ್ತಾರೆ. ಅಂತದೇನಾದ್ರು ಇದ್ರೆ ನಮಗೂ ನ್ಯೂಸ್ ಮೊದಲೇ ಗೊತ್ತಾಗುತ್ತೆ ನಿಮ್ಗಿಂತ ಮೊದಲೇ. ಇಲ್ಲೇ ಇಲ್ಲೇ ಏನೂ ಇಲ್ಲ, ಸುಮ್ಮನೆ ಟಿವಿ ಚಾನಲ್ನೆಲ್ಲ ಹಲಗೆ ಹೊಡೆದು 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 ಸುಳ್ಳು ಸುದ್ದಿನೇ ಸತ್ಯ ಅಂತ ನಂಬಿಸ್ಬಿಟ್ಟಿದ್ದಾರೆ. ಅಂಥದ್ದೇನೂ ಆಗಿಲ್ಲ ಚೈನಾದಲ್ಲಿ.
ತುಂಬ ಜನ ಕಮೆಂಟ್ಸ್ ಕೇಳ್ತಾರೆ ಮತ್ತು ನನಗೆ ವಾಟ್ಸಪ್ ಮೆಸೇಜ್ ಕೇಳ್ತಾ ಇದ್ದಾರೆ, ಏನು ಚೈನಾ ಚೈನಾದಲ್ಲಿ ಮತ್ತೇನು ಬಂದಿದೆ ಅಂತೆ ಅದು ಇದು ಅಂತ ಹೇಳಿಬಿಟ್ಟು.
ಬಟ್ ಆ ಥರ ಏನಿಲ್ಲ ನೋಡಿ, ನೀವೇ ನೋಡಿ ದೃಶ್ಯ ನೋಡಿ, ಎಷ್ಟು ವಾತಾವರಣ, ಹಾಸ್ಪಿಟಲ್ ನೋಡಿ, ಬಿಲ್ಡಿಂಗ್ ಸಖತ್ತಾಗಿದೆ ನೋಡಿ ಬಿಲ್ಡಿಂಗ್ ಎಲ್ಲ. ಹ್ಞೂ ಸೊ ನನ್ನ ಹಿಂದ್ಗಡೆ ಇದೆಲ್ಲ ನೋಡಿ, ಹಿಂದ್ಗಡೆ ಇರೋದೆಲ್ಲ ಇದು ಹಾಸ್ಪಿಟಲ್ ಏರಿಯಾ, ಇದು ಖಾಲಿ ಹೊಡಿತಾ ಇದೆ ಅಂತ ಏನು ಜನ ಇಲ್ಲ. ಸೊ ತುಂಬ ಜನ ಅದೇ ಹೇಳ್ದಲ್ಲ, ಕೇಳ್ತಾ ಇದ್ರು, ವಾಟ್ಸಪ್ ಮೆಸೇಜ್ ಮಾಡಿಬಿಟ್ಟು ಕೇಳ್ತಾರೆ. ಕೆಲವು ಜನ ಕಾಲ್ ಕಾಲ್ ಕೂಡ ಮಾಡಿದ್ದಾರೆ. ಮಾಡಿಬಿಟ್ಟು ಆಮೇಲೆ ನನಗೆ ಏನಪ್ಪ ಇದು ಈ ಥರ ಇದೆ ಅಂತ ನಾನು ಯೂಟ್ಯೂಬಲ್ಲಿ ತೆಗೆದು ನೋಡಿದ್ರೆ ಎಲ್ಲ ಪ್ರೈವೇಟ್ ಮೀಡಿಯಾದವರು ಮತ್ತೆ ಹೆಣಗಳ ಪರದಾಟ, ಹಾಸ್ಪಿಟ್ಲಲ್ಲಿ ಜನಗಳಿಗೆ ಜಾಗ ಎಲ್ಲ ನುಗ್ಗುತ್ತಾ ಇದ್ದಾರೆ, ಹಂಗೆ ಹಿಂಗೆ ತಿರೋದು ತೋರಿಸಿದ್ರೆ ಅದೆಲ್ಲ ವೀಡಿಯೋಸು ಏನಂತೆ ಕಾರ್ನರ್ ಮೂಲೆಯಲ್ಲಿ ಹಾಕಿದ್ದಾರೆ, ಅನ್ವೆರಿಫೈಡ್ ವೀಡಿಯೋಸ್ ಅಂತ. ನಾನು ಅದೇ ಅದೇ ಕ್ವಶನ್ ಮೀಡಿಯಾದವ್ರಿಗೆ, ಯಾಕ್ರಿ ಅನ್ವೆರಿಫೈಡ್ ವೀಡಿಯೋಗಳನ್ನ ತೋರಿಸ್ಬಿಟ್ಟು ಜನಗಳಿಗೆ ಹೆದರ್ಸ್ತೀರಾ? ಅವ್ರು ನೆಮ್ಮದಿಯಾಗಿ ಬಿಡಿ ಪಾಪ ಜನಗಳಿಗೆ. ಸುಮ್ಮ ಸುಮ್ಮನೆ ನಿಮ್ಮ ಟಿ ಆರ್ ಪಿಗೋಸ್ಕರ, ನಿಮ್ಮ ದುಡ್ಡು ಮಾಡ್ಕೊಳ್ಳೋಸ್ಕರ ಏನಕ್ಕೆ ನೀವು ಅನ್ವೆರಿಫೈಡ್ ವೀಡಿಯೋಸ್ ತೋರಿಸ್ಬಿಟ್ಟು ಜನಗಳಿಗೆ ಹೆದರ್ಸ್ ಹೆದರ್ಸ್ತೀರಾ? ಇದೇ ನನ್ನ ಕ್ವಶನ್ನು.
ನೋಡಿದ್ರಲ್ಲ, ಇದು ಚೈನಾದಲ್ಲಿರುವಂತಹ ನೈಜ ಪರಿಸ್ಥಿತಿ. ಆದ್ರೆ ನಮ್ಮ ಮಾಧ್ಯಮಗಳು ಮಾತ್ರ ಚೀನಾದಲ್ಲಿ ಕೋವಿಡ್ ಮಾದರಿಯ health emergency ಎದುರಾಗಿದೆ, ಸೋಂಕಿತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ, ಈ ವೈರಸ್ ನಮ್ಮ ದೇಶಕ್ಕೆ ಬಂದರೂ ಬರಬಹುದು, ಇಲ್ಲೂ Lockdown ಸ್ಥಿತಿ ನಿರ್ಮಾಣವಾಗಬಹುದು ಎಂಬ ಅಂತೆ ಕಂತೆಯ ಪುರಾಣವನ್ನ ಪ್ರಸಾರ ಮಾಡೋದ್ರಲ್ಲೇ ಬ್ಯುಸಿಯಾಗಿವೆ. ಇದಿಷ್ಟು ಚೀನಾದಲ್ಲಿನ ವಸ್ತುಸ್ಥಿತಿಯ ಕಥೆಯಾಯಿತು. ಹಾಗಾದ್ರೆ ಭಾರತದಲ್ಲಿ ಕಾಣಿಸಿಕೊಂಡಿರುವ ಎಚ್ ಎಂ ಪಿ ವೈರಸ್ ಕಥೆ ಏನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಎಚ್ ಎಂ ಪಿ ವಿ ಅಂದ್ರೆ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಅಂತ. ಇದೊಂಥರದ ಸೀಸನಲ್ ಸೋಂಕು ಅನ್ಬಹುದು. Viral Fever, ನೆಗಡಿ, ಕೆಮ್ಮಿನ ಹಾಗೆ ಈ ಎಚ್ ಎಂ ಪಿ ವೈರಸ್ ಕೂಡ ಸಾಮಾನ್ಯವಾದ ಸೋಂಕೆ ಹೊರತು ಕೋವಿಡ್ ತರಹದ ಮಾರಣಾಂತಿಕ ವೈರಸ್ ಅಲ್ಲ ಅನ್ನೋದು ಗಮನಿಸಬೇಕಾದಂತಹ ಅಂಶ. ಚಳಿಗಾಲದ ಸಂದರ್ಭದಲ್ಲಿ ಈ ಸೋಂಕಿನ ಪ್ರಮಾಣದಲ್ಲಿ ಹೆಚ್ಚಳ ಕಂಡು ಬರುತ್ತೆ ಅನ್ನೋದು ತಜ್ಞರ ಅಭಿಪ್ರಾಯ. ಅಂದ ಹಾಗೆ ಈ ಎಚ್ ಎಂ ಪಿ ವೈರಸ್ ಭಾರತದಲ್ಲಿ ಕಾಣಿಸ್ಕೊಂಡಿರುವುದು ಇದೇ ಮೊದಲೇನಲ್ಲ. ಇದು ಹೊಸ ವೈರಸ್ ಅಂತೂ ಅಲ್ವೇ ಅಲ್ಲ. ಎರಡ್ ಸಾವಿರದ ಒಂದರಲ್ಲೇ ಈ ವೈರಸ್ ಪತ್ತೆಯಾಗಿತ್ತು ಅಂತಾರೆ ನಮ್ಮ ಆರೋಗ್ಯ ಸಚಿವರು.
ಏನು ಚೈನಾದಲ್ಲಿ ಅದರ ಒಂದು ಔಟ್ಬ್ರೇಕ್ ಆಗಿದೆ ಅಂತ ಒಂದು ಮಾಹಿತಿ ಏನು ಎಲ್ಲ ಕಡೆ ಇದೆ, ಅದೊಂದು ಕಡೆ. ಎಚ್ ಎಂ ಪಿ ವಿ ಅದು ನಮ್ಮ ದೇಶದಲ್ಲಿ ಸಹಜವಾಗಿ ಇರುವಂಥದ್ದೇ. ಅನೇಕ ಬೇರೆ ಬೇರೆ ಉಸಿರಾಟಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳು ಅಂತ ಏನು ಹೇಳ್ತೀವಿ ಅಂದರೆ ಈ I L I, influenza like illnesses ಅಂತ ಹೇಳಿದಾಗ ಅದು ನಮ್ಮ ಉಸಿರಾಟಕ್ಕೆ ತೊಂದರೆ ಆಗುವಂಥದ್ದು, ಶ್ವಾಸಕೋಶಕ್ಕೆ ಸ್ವಲ್ಪ ಸಮಸ್ಯೆ ಆಗುವಂಥದ್ದು, ಸ್ವಲ್ಪ ಕಫ ಮತ್ತು ಕೆಮ್ಮು, ನೆಗಡಿ, ಈ ರೀತಿಯಾದಂಥ ಸಿಂಪ್ಟಮ್ಸ್ ಇರುವಂಥದ್ದು ಬರುವಂಥದ್ದಕ್ಕೆ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ. ಅದರಲ್ಲಿ ಬೇರೆ ಬೇರೆ ಥರ ವೈರಸಸ್ಸಿಂದ ಬರ್ತದೆ. ಒಂದು ಸ್ಪಷ್ಟವಾಗಿ ಹೇಳುವಂಥದ್ದು, ಇದೇನು ಹೊಸ ವೈರಸ್ ನಮ್ಮ ದೇಶದಲ್ಲಿ ಬಂದಿಲ್ಲ, ಮೊದಲಿಂದನೂ ಕೂಡ ಇದೆ. ಮತ್ತು ಇದರಲ್ಲಿ ಯಾವುದೇ ರೀತಿಯ ಹಾನಿಕಾರವಾದಂಥ ವೈರಸ್ ಅಂತ ಹೇಳೋಕ್ಕಾಗೋದಿಲ್ಲ, ಮರಣಾಂತಿಕ ವೈರಸ್ ಅಂತಲೂ ಕೂಡ ಹೇಳೋಕ್ಕಾಗೋದಿಲ್ಲ. ಇದೆಲ್ಲ ಭಾಳ ವರ್ಷಗಳಿಂದ ನಮ್ಮ ದೇಶದಲ್ಲಿ, ವಿಶ್ವದಲ್ಲಿ ಎಲ್ಲ ಕಡೆ ಇದೆ. ಪ್ರಥಮವಾಗಿ ಪತ್ತೆ ಹಚ್ಚಿದ್ದು ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ನೆದರ್ಲೆಂಡ್ಸಲ್ಲಿ ಎಲ್ಲೋ ಒಂದು ಕಡೆ ಅದನ್ನು ಪ ಪ್ರಥಮವಾಗಿ ಪತ್ತೆ ಹಚ್ಚಿದ್ರು. ಅದಕ್ಕೆ ಮುಂಚೆಯಿಂದನೂ ಕೂಡ ಇತ್ತು, ಬಟ್ ಗೊತ್ತಾಗಿದೆ ಆವಾಗ. ಅದರಿಂದ ಇದು ಸಹಜವಾಗಿರುವಂಥದ್ದೇ. ಏನು ಕೇಂದ್ರ ಸರ್ಕಾರ ಮತ್ತು I C M R ಅವರು ಮತ್ತು ಏನು ಅವರೆಲ್ಲ ಇದನ್ನು ಸರ್ವೇಲೆನ್ಸ್ ಮಾಡ್ತಾ ಇರ್ತಾರೆ.
ಇಂಥ ಒಂದು I L I ಕೇಸಸ್ಸಲ್ಲಿ ಬಂದಾಗ ಅದರಲ್ಲಿ ಒಂದು ಪರ್ಸೆಂಟಷ್ಟು ಜನರಿಗೆ ಈ H M P V ಬರುವಂಥದ್ದು ಕಾಣ್ತದೆ ಅಂತ ಹಿಂದೆಯಿಂದ ಇರುವಂಥ ಮಾಹಿತಿ, ಡೇಟಾ ಏನು ಹಿಂದೆ ಎಲ್ಲ ಪ್ರತಿ ವರ್ಷ ಸರ್ವೇಲೆನ್ಸ್ ಮಾಡ್ತಾರೆ. ಬೇರೆ ಬೇರೆ ಕಾರಣಗಳಿಂದ ಯಾರಿಗೆ ಯಾರಿಗೆ ಇಂಥ ವೈ ಈ ವೈರಸ್ ಇನ್ಫೆಕ್ಟೆಡ್ ಇಲ್ನೆಸಸ್ ಬಂದಾಗ ಸುಮಾರು ಒಂದು ಪರ್ಸೆಂಟಷ್ಟು ಇದರಿಂದ H M P V ಅಂತ ಬರ್ತದೆ. ಇನ್ನು ಬೇರೆ ಬೇರೆ ಟೆಸ್ಟ್ ಪ್ರಕಾರ ಬೇರೆ ಬೇರೆ ವೈರಸಸ್ ಕೂಡ ಬರ್ತದೆ. ಸೊ ಅದು ಒಂದು. ಫೆಟಾಲಿಟೀಸ್ ಏನು ಭಾಳ ಭಾಳ ಕಮ್ಮಿ. ಅದು ಬೇರೆ ಸಮಸ್ಯೆಗಳು ಕೂಡ ಸೇರಿಕೊಂಡು ಅದರಿಂದ ಫೆಟಾಲಿಟೀಸ್ ಆಗಿದೆ ಹೊರತು ಇದರಿಂದನೇ ಏನಾಗುತ್ತೆ ಅಂತ ಏನಿಲ್ಲ. ಅದು ಬರ್ತದೆ, ನಮ್ಮ ಒಂದು ದೇಹದಲ್ಲಿ ಇರ್ತದೆ, ಅದು ಸಹಜವಾಗಿ ಅದು ಬಂದು ನಂತರ ಗುಣಮುಖರಾಗ್ತಾರೆ. ಈಗ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲೂ ಕೂಡ ಯಾರು ಇಬ್ಬರು ಮಕ್ಕಳು, ಒಂದು ಮೂರು ತಿಂಗಳು ಒಂದು ಎಂಟು ತಿಂಗಳು ಮಕ್ಕಳಿಗೆ ಬಂದಿರುವಂಥದ್ದು, ಅವರು ಕೂಡ ಒಂದು ಮಗು ಬಂದು ಡಿಸ್ಚಾರ್ಜ್ ಕೂಡ ಆಗಿದೆ, ಡಿಸೆಂಬರ್ ತಿಂಗಳಲ್ಲಿ ಆಗಿತ್ತು. ಆಮೇಲೆ ಇನ್ನೊಂದು ಮಗು ಎಂಟು ತಿಂಗಳ ಮಗು ಬಹುಶಃ ಅದು ಇವತ್ತು ನಾಳೆ ನಾಳೆನೇ ಡಿಸ್ಚಾರ್ಜ್ ಆಗ್ಬೋದು. ಎಲ್ಲ ನಾರ್ಮಲ್ ಆಗಿದ್ದಾರೆ. ನಾವೆಲ್ಲ ಭಾಳ ಎಲ್ಲ ಕಡೆ ಮಾಸ್ಕ್ ಹಾಕೊಂಡ್ಬಿಡ್ಬೇಕು, ಯಾರು ಓಡಾಡಬಾರ್ದು, Lockdown ಮಾಡಬೇಕು ಅಥವಾ ಬೇರೆ ಬೇರೆ ಅದೆಲ್ಲ ಏನೂ ಇಲ್ಲ. ದಯವಿಟ್ಟು ಸದ್ಯಕ್ಕಂತೂ ಅದು ಆ ಥರ ಯಾವುದು ಕೂಡ ಇಲ್ಲ.
ಕೇಳಿದ್ರಲ್ಲ ನಮ್ಮ ಆರೋಗ್ಯ ಸಚಿವರ ಮಾತನ್ನ. ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುವಂತಹ ಜ್ವರ, ನೆಗಡಿಯ ಹಾಗೆಯೇ ಈ H M P virus ಕೂಡ ಅನ್ನೋದಂತೂ ಸ್ಪಷ್ಟ. ಅದೇನೇ ಇರಲಿ, ಈ ವೈರಸ್ನ ಗುಣಲಕ್ಷಣಗಳೇನು ಅನ್ನೋದನ್ನ ಒಮ್ಮೆ ನೋಡೋಣ ಬನ್ನಿ. H M P V ಸೋಂಕಿತರಲ್ಲಿ ಹೆಚ್ಚಾಗಿ ಕೆಮ್ಮು, ನೆಗಡಿ, ಮೂಗು ಸೋರೋದು, ಗಂಟಲು ನೋವು, ಜ್ವರದಂತಹ ಲಕ್ಷಣಗಳು ಕಂಡುಬರುತ್ತವೆ. ಸೋಂಕಿತರು ಕೆಮ್ಮಿದಾಗ, ಸೀನಿದಾಗ ಅಕ್ಕಪಕ್ಕದವರಿಗೆ ಸೋಂಕು ಹರಡೋ ಸಾಧ್ಯತೆ ಇದೆ. ಒಂದು ವೇಳೆ ನಿಮ್ಮಲ್ಲಿ ಈ ರೀತಿಯ ಲಕ್ಷಣಗಳು ಕಾಣಿಸ್ಕೊಂಡ್ರೆ ಖಂಡಿತವಾಗಿಯೂ ಭಯ ಪಡೋ ಅಗತ್ಯ ಇಲ್ಲ. ನಿಮ್ಮ ಹತ್ತಿರದ ಆಸ್ಪತ್ರೆಗೆ ತೆರಳಿ ತಪಾಸಣೆಯನ್ನ ಮಾಡಿಸಿ ವೈದ್ಯರ ಬಳಿ ಸೂಕ್ತ ಚಿಕಿತ್ಸೆಯನ್ನ ಪಡೆದುಕೊಳ್ಳಿ. ಅಂದಹಾಗೆ ಈ ಸೋಂಕು ಉಸಿರಾಟ ಅಥವಾ ಶ್ವಾಸಕೋಶದ ಸಮಸ್ಯೆಯನ್ನು ಹೊಂದಿರುವಂತಹ ವ್ಯಕ್ತಿಗಳನ್ನ, ಚಿಕ್ಕ ಮಕ್ಕಳನ್ನ, ವಯಸ್ಸಾದವರನ್ನ ಮತ್ತೆ ರೋಗ ನಿರೋಧಕ ಶಕ್ತಿ ಇಲ್ಲದೆ ಇರೋರನ್ನ ಹೆಚ್ಚಾಗಿ ಬಾಧಿಸುತ್ತೆ. ಅಂಥವರು ಕೂಡ ಸೂಕ್ತ ಚಿಕಿತ್ಸೆ ಪಡೆದ್ರೆ ಗುಣಮುಖರಾಗ್ತಾರೆ. ಒಂದು ವೇಳೆ ಈ ಸೋಂಕನ್ನ ನಿರ್ಲಕ್ಷಿಸಿದ್ರೆ ನ್ಯೂಮೋನಿಯಾ, ಅಸ್ತಮಾ ತರಹದ ಗಂಭೀರ ಆರೋಗ್ಯ ಸಮಸ್ಯೆಗಳಿಗೂ ತುತ್ತಾಗುವಂತಹ ಸಾಧ್ಯತೆಗಳಿರುತ್ತೆ. ಹೀಗಾಗಿ ಸೋಂಕು ಬರದಂತೆ ತಡೆಯೋಕೆ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಿ. ಸೋಂಕಿತರಿಂದ ಅಂತರ ಕಾಯ್ದುಕೊಳ್ಳಿ. ಒಂದು ವೇಳೆ ನೀವೇ ಸೋಂಕಿತರಾದಲ್ಲಿ ಜನರ ಜೊತೆ ಬೆರೆತು ಬೇರೆಯವರಿಗೂ ಸೋಂಕು ಹರಡೋ ಬದಲು ಮನೆಯಲ್ಲೇ ಐಸೋಲೇಟ್ ಆಗಿ ಕೆಮ್ಮುವಾಗ, ಸೀನುವಾಗ ನ್ಯಾಪ್ಕಿನ್ ಅಥವಾ ಕರ್ಚೀಫನ್ನು ಬಳಸಿ, ಮಾಸ್ಕ್ ಮತ್ತೆ ಸ್ಯಾನಿಟೈಸರ್ ಬಳಸೋದನ್ನ ಮರಿಬೇಡಿ.